ಒಂದು ಅದ್ಭುತವಾದಂಥ ಆಟವನ್ನು ಮಕ್ಕಳಿಂದ ಆಡಿಸ್ತಾ ಇದ್ದೀವಿ. ಡೊಮಿನೋ ಕಾರ್ಡ್ ಜೊತೆಯಲ್ಲಿ ಅಂಕಿಗಳನ್ನು ಜೋಡಿಸುವಂಥ ಆಟ. ಓಕೆ, ಪ್ರಾರಂಭ ಮಾಡೋಣ. ಐದೈದು ಕಾರ್ಡ್ಗಳನ್ನು ಹಾಕ್ಕೊಟ್ರಿ. ಒಂದು, ಎರಡನೇ ಕಾರ್ಡು, ಐದೈದು ಕಾರ್ಡನ್ನು ಹಾಕ್ಕೋಬೇಕು. ಐದೈದು ಕಾರ್ಡ್ ಅದಾವಲ್ಲ? ಹಾಂ, ಈಗ ನಿನ್ನ ಹತ್ರ ಉಳಿದಿರೋ ಕಾರ್ಡ್ ಸೆಂಟ್ರ್ ಇಡಪ್ಪ. Good, very good. ಹಾಂ, ನೋಡ್ರಿ, ಈಗ ನಿಮ್ಮ ಕಾರ್ಡ್ಗಳನ್ನು ಮತ್ತು ನಿಮ್ಮ ಕಾರ್ಡಲ್ಲಿ ಏನಿದೆ, ಅಂಕಿಗಳು ಮತ್ತು ಡೊಮಿನೋ ಇದಾವೆ, ಅದಾವಲ್ಲ? ಡೊಮಿನೋ ಕಾರ್ಡ್ನು ಅದಾವ ಮತ್ತು ಅಂಕಿಗಳು ಅದಾವ. ಅವನ್ನ ಏನು ಮಾಡ್ಬೇಕು ನೀವು? ಜೋಡಿಸ್ಕೊಳ್ಬೇಕು, ಆಯ್ತಾ? ಓಕೆ, ಈಗ ಪೃಥ್ವಿ ಹಾಕಿದಾನಲ್ಲ ಕಾರ್ಡ್, ಮುಂದಿನವರು ಆಟವನ್ನು ಪ್ರಾರಂಭ ಮಾಡಬೇಕು. ಹಾಂ, ಒಂದು ಕಾರ್ಡ್ ಎತ್ಕೊಳ್ರಿ. ಹಾಂ, ನಿಮಗೆ ಯಾವ್ದು ಜೋಡಣೆ ಆಗುತ್ತೋ ಅದನ್ನು ಉಳಿಸ್ಕೊಳ್ರಿ, ಆಗದೆ ಇರೋದನ್ನ ಕೆಳಗಿಡ್ಬೇಕು. Good, very good. ತೋರಿಸ್ಬೇಡ್ರಿ, ಒಬ್ರಿಗೊಬ್ರು ತೋರಿಸಿದ್ರೆ ಅವ್ರು ನಿಮಗೆ ಆ ಕಾರ್ಡ್ ಕೊಡೋದಿಲ್ಲ. ಹಾಂ, ಅವ್ರು ಕೊಟ್ಟಿದ್ದದ್ದು ನಿಮಗೇನಾದರೂ ಬೇಕು ಅಂದರೆ ಎತ್ಕೊಳ್ರಿ, ಇಲ್ಲಾಂದ್ರೆ ಕೆಳಗಿಟ್ಬಿಡ್ರಿ. ಹಾಂ, ಹಂಗೆ ಹಿಂಗೆ ಚಿತ್ತಿಡಮ್ಮ. ಹಾಂ, ಅವ್ರಿಗೆ ಗೊತ್ತಾಗಬೇಕಲ್ಲ ಅದು ಯಾವ ಕಾರ್ಡ್ ಐತೆ ಅಂತ. Good, okay. Kaveri, ಅದು ಬೇಕಾದ್ರೆ ತಗೋ, ಇಲ್ಲಾಂದ್ರೆ ಅಲ್ಲಿರೋದ್ರಲ್ಲಿ ಎತ್ಕೋಬೇಕು. ಹಾಂ, ಯಾರು ಪೇರ್ ಆಗುತ್ತೋ ಬೇಗ ಅವರು ಈ ಆಟದಲ್ಲಿ ವಿನ್ ಆದಂಗೆ. ಹಾಂ ಹಾಂ, ನಿನ್ಗೆ ಯಾವ್ದು ಬೇಕಾಗೋದಿಲ್ಲೋ ಆ ಕಾರ್ಡನ್ನು ಮುಂದವ್ರಿಗೆ ಕೊಡಬೇಕು. ಗುಡ್. ಬೇಕಾದ್ರೆ ಕಾರ್ಡ್ ಎತ್ಕೋಬೇಕು, ಇಲ್ಲಾಂದ್ರೆ ಮುಂದೆ ಯಾವ್ದು ಬೇಕಾಗಿರೋದಿಲ್ಲೋ ಆ ಕಾರ್ಡನ್ನು ಕಳಿಸ್ಬೇಕು. ಹಾಂ, ಸೌಜನ್ಯ, ಕಾವೇರಿ, ಬೇಕಾದ್ರೆ ತಗೋ, ಇಲ್ಲಾಂದ್ರೆ. ಹಾಂ, ಗುಡ್ ಗುಡ್. ಡೊಮಿನೋ ಕಾರ್ಡ್ ಜೊತೆಯಲ್ಲಿ ಅಂಕಿಗಳನ್ನು ಜೋಡಿಸುವಂಥ ಆಟವನ್ನು ವಿದ್ಯಾರ್ಥಿಗಳು ಆಡ್ತಾ ಇದ್ದಾರೆ. ಯಾರು ಬೇಗ ವಿನ್ ಆಗ್ತೀರಿ ನೋಡ್ರಿ. ಜೋಡಿಸ್ಕೋಬೇಕು, ಯೋಚನೆ ಮಾಡಿ ನಿಮಗೆ ಬೇಕಾಗದೇ ಇರುವಂಥ ಕಾರ್ಡನ್ನು ಮುಂದವ್ರಿಗೆ ಕೊಡಬೇಕು. ಗುಡ್. ಯಾವ್ದು ಬೇಕಾಗಿರೋದಿಲ್ಲೋ ಆ ಕಾರ್ಡನ್ನು ಅವ್ರಿಗೆ ಕೊಟ್ಬಿಡ್ರಿ. ಬೇಕಾಗಿರೋದನ್ನು ತೋರಿಸ್ಬೇಡ್ರಿ, ತೋರಿಸಿದ್ರೆ ಅವ್ರು ನಿಮ್ಗೆ ಆ ಕಾರ್ಡ್ ಕೊಡೋದಿಲ್ಲ.
ಹಾಂ, ಗುಡ್. ಓಕೆ, ಎಲ್ಲ ಖಾಲಿ ಅದವಲ್ಲ ಈಗ. ಈ ಖಾಲಿ ಆದ ನಂತರ ಏನು ಮಾಡಬೇಕು? ಕೆಳಗದವಲ್ಲ ಎಲ್ಲ ಕಾರ್ಡನ್ನು ಜೋಡಿಸಿ, ಕೆಳಗಿರುವಂಥವು ಜೋಡಿಸಿ ಅವು ಎಲ್ಲ ಕಾರ್ಡ್. ಖಾಲಿ ಆದ ನಂತರ ಏನು ಮಾಡಬೇಕು? ಅವು ಉಳಿದಿರುವಂಥ ಎಲ್ಲ ಕಾರ್ಡನ್ನು ಜೋಡಿಸಿ ಮತ್ತು ಅವನ್ನ ಮೇಲೆ ಕೆಳಗೆ ಮಾಡಿರಿ. ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಕೆಳಗೆ ಇಡಬೇಕಲ್ಲಿ. ಹಾಂ, ಇಡಪ್ಪ. ಹಾಂ, ಓಕೆ. ಹ್ಞೂ, ಗುಡ್. ಬೇಗ ಬೇಗ ಆಟ ಮಾಡ್ರಿ, ಲೇಟ್ ಮಾಡಬಾರ್ದು. ಹಂಗನೆ ಮೊದಲೇ ತೆಗೆದಿಟ್ಟಿರ್ಬೇಕು ಯಾವ್ದು ನಾನು ಕೊಡಬೇಕು ಇನ್ನೊಬ್ಬರಿಗೆ ಅಂತ ಹೇಳಿ. ಜೋಡಿ ಆಗಿರೋದನ್ನ ಮುಟ್ಟಂಗಿಲ್ಲ. ಜೋಡಿ ಆಗಿರೋದನ್ನ ಮುಟ್ಟಿದ್ರೆ ಮತ್ತೆ ಅದ್ರಾಗಿಂದ ಒಂದು ಹೋಗ್ಬಿಡುತ್ತೆ ನಿಮ್ದು. ಅದಕ್ಕೆ ಯಾವ್ದು ಕೊಡ್ಬೇಕು ಅನ್ನೋದನ್ನ ಮೇಲೇನೆ ಇಟ್ಕೊಂಡಿರ್ಬೇಕು. ನೋಡ್ಬೇಕಲ್ಲಿ ಕೆಳಗೆ ಬರುವಂಥದ್ದು ಕಾರ್ಡ್ ಹೌದು ಅಲ್ಲೋ ಅಂತ. ಹಾಂ, ಬೇಗ ಬೇಗ ಮಾಡ್ರಿ. ಹಾಂ, ಗುಡ್.
ಸರಿ, ನನ್ನ ಆಟ ಆಗಿದೆ.
ಹಾಂ, ತೋರಿಸು, ಜೋಡಣೆ ಆಗಿರೋದು ತೋರಿಸು. ನೋಡ್ರೋ, ಕರೆಕ್ಟಾಗಿದೆ ನೋಡ್ರಿ. 3ಕ್ಕೆ 3, ಗುಡ್. 1ಕ್ಕೆ 1, 2ಕ್ಕೆ 2, ಗುಡ್. ಕಾವೇರಿ ಈ ಆಟದಲ್ಲಿ ಏನಾಯ್ತಾ? ವಿಜೇತ. ಗುಡ್, ವೆರಿ ಗುಡ್. ಓಕೆ.